ಎಲ್ಲರಿಗೂ ನಮಸ್ಕಾರ. Welcome back to simple and tasty food vlog. ಇವತ್ತಿನ ವ್ಲಾಗು Paneerbiriyani ಮಾಡ್ಕೊಳ್ಳೋಣ ಅಂತ ಸಂಡೇ ನೈಟ್ ಮಾಡ್ಕೊಂಡಿದ್ವಿ. ನೈಟು ಯಾಕೆ ಮಾಡ್ಕೊಂಡಿದ್ವಿ ಅಂತಂತಂದರೆ, ಬೆಳಗ್ಗೆ ಸಿಂಪಲ್ಲಾಗಿ ಟಿಫನ್ ಮಾಡ್ಕೊಂಡು ತಿನ್ಕೊಂಡಿದ್ವಿ, ಅದಕ್ಕೋಸ್ಕರ ನೈಟ್ ಮಾಡ್ಕೊಂಡಿದ್ವಿ ಇದನ್ನು. ಸಂಡೇ ಆಗಿರೋದ್ರಿಂದ ಏನಾದರೂ ಸ್ಪೆಷಲಾಗಿ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಪನ್ನೀರ್ ಬಿರಿಯಾನಿ ಮಾಡೋಣ ಅಂತ ಮಾಡಿದ್ದೆ. ನೀವೂ ಹೀಗೆ ಮಾಡ್ತೀರಾ ಅಥವಾ ಬೇರೆ ಡಿಫ್ರೆಂಟಾಗಿ ಏನಾದರೂ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ, ಓಕೆನಾ? ಹೋಗಿ ನೋಡ್ಕೊಬನ್ನಿ. ಇವತ್ತು ಜಾಸ್ತಿ ಮಾತಾಡಲ್ಲ ನಾನು, ಸೈಲೆಂಟ್ ವ್ಲಾಗ್ ಆಗಿರುತ್ತೆ, ಮತ್ತು ನಿಮಗೂ ಪೀಸ್ ಅನಿಸುತ್ತೆ. ಹೋಗಿ ನೋಡ್ಕೊಬನ್ನಿ.
ಇಲ್ಲಿ ಚಿಕ್ಕದಾಗಿ ಒಂದೇ ಒಂದು ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಅರ್ಧ ಎತ್ತಿಟ್ಟಿದ್ದೆ ಅಲ್ವಾ ಪನ್ನೀರನ್ನ, ಅದನ್ನು ಮಡಕೆ ಒಳಗಡೆ ನೀರು ಹಾಕ್ಬಿಟ್ಟು ನಾನು ಮತ್ತೆ ನಾಳೆ ಏನಾದರೂ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನಾವು ಫ್ರಿಜ್ ಯೂಸ್ ಮಾಡಲ್ಲ, ಅಲ್ಲಿದ್ದು ಅಲ್ಲಿಗೆ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಜಸ್ಟ್ ಮಡಕೆ ಕೂಲಿಂಗ್ ಆಗಿರುತ್ತಲ್ವ ಈ ಬೇಸಿಗೆಗೆ, ಅದಕ್ಕೋಸ್ಕರ ಅದರಲ್ಲಿ ನೀರು ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಮತ್ತು ಇಲ್ಲಿ ಇದು ಮಧ್ಯಾಹ್ನ ಮಾಡಿದ್ದಿದ್ದು ರೈಸು, ನಾವು ನೈಟು ಬಿರಿಯಾನಿ ಮಾಡ್ಕೊಂಡಿದ್ರಿಂದ ಅದು ಮಿಕ್ಕೋಗ್ಬಿಡುತ್ತೆ ಅಂತಂದ್ಬಿಟ್ಟು ಅದು ವೇಸ್ಟ್ ಆಗಬಾರ್ದು ಅಂತಂದು ನೀರು ಹಾಕಿ ಎತ್ತಿಡ್ತಾ ಇದ್ದೀನಿ. ನೀರು ಹಾಕಿ ಇದನ್ನು ಬೆಳಗ್ಗೆಗೆ ಮಜ್ಜಿಗೆ ಹಾಕಿ ಈರುಳ್ಳಿ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಬಂದು ಸಣ್ಣ ಸಾಂಬಾರು ಈರುಳ್ಳಿ ಬರುತ್ತಲ್ವ ಅದನ್ನು ಹಾಕಿ ಅದ್ರ ಜೊತೆಗೆ ಮಜ್ಜಿಗೆ ಮೆಣಸಿನ್ಕಾಯಿ ಜೊತೆ ತಿಂದರೆ ಆಹಾ, ಅದಕ್ಕಿನ್ನ ಬೇಕಾ ರೈಸು ಊಟ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟು ಅದೇ ತಂಪಾಗಿರುತ್ತೆ ಈ ಬಿಸಿಲು ಬೇಗೆಗೆ. ಅದನ್ನು ರೆಸಿಪಿ ಬೇಕಾದ್ರೆ ಒಂದಿನ ಮಾಡಿ ತೋರಿಸ್ತೀನಿ.
ರಾಯ್ತ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಅಂದರೆ ಮೊಸರು ಬಜ್ಜಿ. ಮೊಸರು ಬಜ್ಜಿಗೆ ಮಾಮೂಲಿ ಎಲ್ಲ ಏನೇನು ಹಾಕ್ತೀವೋ ನಾವು ಅದನ್ನೇ ಹಾಕ್ಕೊಳ್ಳೋದು. ಇಲ್ಲಿ ಕ್ಯಾರೆಟು ಹಾಕ್ಕೊಬೋದು, ತುರ್ದು ಹಾಕ್ಕೊಬೋದು. ನಾವು ಕ್ಯಾರೆಟು ತುರ್ದು ಹಾಕ್ಕೊತಾ ಇಲ್ಲ. ಇದು ಸ್ಯಾಲಡ್ ಟೈಪು ಹಂಗಂಗೆ ಉದ್ದುದ್ದಾಗಿ ಹೆಚ್ಕೊಂಡು ಕಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಅದು ನೀವು ಬೇಕು ಅಂತಂತಂತಂದರೆ ಏನು ಕ್ಯಾರೆಟನ್ನು ನೀಟಾಗಿ ತುರ್ದು ಹಾಕೊಬೋದು. ಮತ್ತು ಇಲ್ಲಿ ನಾವು ಬೇಡ ಅಂತಂತಂದ್ಬಿಟ್ಟು ಹಂಗೆ ಸ್ಯಾಲಡ್ ರೀತಿಯೇ ಸಣ್ಣದಾಗಿ ಕುಕುಂಬರ್ನು ಹೆಚ್ಕೊಂಡು ಅರ್ಧ ಅದಕ್ಕೆ ಹಾಕ್ಕೊಂಡಿದ್ದಾರೆ, ಇನ್ನು ಅರ್ಧ ಸ್ಯಾಲಡ್ ಟೈಪು ಮಾಡ್ಕೊಂಡಿದ್ದೀವಿ. ಫೈನಲಿ ಉದುರುದ್ರಾಗಿ ಚೆನ್ನಾಗಿ ಬಂದಿತ್ತು ರೈಸೆಲ್ಲ. ಏನು ಅಂಟದೇನೆ, ಮೆತ್ತ ಮೆತ್ತಗಾಗ್ದೇನೆ ರೈಸೆಲ್ಲ ನೀಟಾಗಿ ಬಾಯ್ಲ್ ಆಗಿತ್ತು ಮತ್ತು ಉದುರುದ್ರಾಗಿ ಚೆನ್ನಾಗಿ ಬಂದಿತ್ತು. ಇದು ಸ್ಯಾಲಡು ಮತ್ತು ಇದು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀವಿ. ಏನು ನಮಗೆ ಬಿರಿಯಾನಿ ಮತ್ತು ಈ ಥರ ವೆಜ್ ಪಲಾವ್ಗಳಿಗೆಲ್ಲ ಮೊಸರು ಬಜ್ಜಿ ಇರಲೇಬೇಕು. ನಾನ್ ವೆಜ್ ಆಗಲಿ ಅಥವಾ ವೆಜ್ ಆಗಲಿ ಈ ಥರ ರೈಸ್ ಐಟಮ್ಸ್ಗೆ ಮೊಸರು ಬಜ್ಜಿ ಇಷ್ಟ ಆಗುತ್ತೆ. ಅದಕ್ಕೆ ಮೊಸರು ಬಜ್ಜಿನೇ ಮಾಡ್ಕೊಂಡಿದ್ದೀವಿ. ಕೆಲವರು ಚಿಕನ್ ಬಿರಿಯಾನಿಗೆ ಏನು ಶೇರ್ವ ಮಾಡ್ಕೊತಾರೆ. ನಮ್ಗೆ ಅದು ಇಷ್ಟ ಆಗಲ್ಲ, ಮೊಸರು ಬಜ್ಜಿನೇ ಇಷ್ಟ ಆಗೋದು. ಇದ್ರ ಜೊತೆಗೆ ಸ್ವಲ್ಪ ಸ್ಯಾಲಡು, ಅದೇ ಮಾಮೂಲಿ ಕ್ಯಾರೆಟ್ನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀವಿ, ಸೌತೆಕಾಯಿನೂ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಚಿಲ್ಲಿ. ಸೂಪರಾಗಿತ್ತು. ನೀವು ಮಾಡಿಕೊಂಡು ಹೇಳಿ ನನಗೆ ಹೇಗೆ ಬಂತು ಅಂತಂತಂದ್ಬಿಟ್ಟು. ನಾನು ಹೊಟ್ಟೆ ತುಂಬ ತಿಂದೆ. ಓಕೆನಾ? ಬರಲಾ? ಬಾಯ್, ಲಾಟ್ಸ್ ಆಫ್ ಲವ್.